ಹೈಕೋರ್ಟ್ ನ್ಯಾಯಮೂರ್ತಿ ಸಂಜೀವಕುಮಾರ್ ಹಂಚಾಟೆ ಅವರ ಸಮರ್ಥ ಮಾರ್ಗದರ್ಶನ, ಸಹಕಾರ ಮುತುವರ್ಜಿಯಿಂದ ನಮ್ಮ ತಾಲೂಕಿಗೆ ಜಿಲ್ಲಾ ಸಂಚಾರಿ ನ್ಯಾಯಾಲಯದ ಆರಂಭವಾಗಿದ್ದು ಈ ಭಾಗದ ಜನತೆಗೆ ಅನುಕೂಲಕರವಾಗಿದೆ. ತಮಗೆ ಇಳಕಲ್ ಹುನಗುಂದ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಹೃದಯಪೂರ್ವಕ ವಂದನೆಗಳು, ಅಭಿನಂದನೆಗಳು. ನೂತನ ಕೋರ್ಟ್ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ಅದ್ಭುತವಾದ ಮಾತುಗಳು ಇಡೀ ಸಮಾರಂಭಕ್ಕೆ ಕಳೆ ತಂದುಕೊಟ್ಟಿದೆ. ಅವರ ಮಾತಿನುದ್ದಕ್ಕೂ ಆಡಿದ ಮೌಲಿಕ ಮಾತುಗಳು ನೆರೆದ ಸಮಸ್ತ ಸಭಾಧ್ಯಕ್ಷರ ಮನಸೂರೆಗೊಂಡಿದೆ. ಆರಂಭದಿಂದ ಹಿಡಿದು ಐವತ್ತ ಆರು ನಿಮಿಷಗಳ ತಮ್ಮ ವಾಗ್ಝರಿ ಸರ್ವರ ಮನಮುಟ್ಟಿ ಹೃದಯ ತಟ್ಟಿದೆ. ಅನ್ನದಾತರ, ರೈತರ, ಕಕ್ಷಿದಾರರ, ನ್ಯಾಯವಾದಿಗಳ, ನ್ಯಾಯಾಧೀಶರ, ಜನಸಾಮಾನ್ಯರ ಕುರಿತು ತಮ್ಮ ಕಳಕಳಿ ಯಾರಿಗಾದರೂ ಅಭಿಮಾನ ತರುವಂತದ್ದು. ಸರ್ಕಾರವು ನ್ಯಾಯಾಂಗ ಇಲಾಖೆ ಬಗ್ಗೆ ತೋರಿದ ಅನಾದರ, ಅನಾಸಕ್ತಿ ಕುರಿತು ಬೆಳಕು ಚೆಲ್ಲಿದ್ರು. ಇಲಾಖೆಯಲ್ಲಿನ ಮೂಲಭೂತ ಸೌಕರ್ಯಗಳ ಕೊರತೆಯ ಕುರಿತ ಅವರ ಕಳಕಳಿ ಮತ್ತು ಆಕ್ರೋಶ ಸರ್ವರ ಮನಮುಟ್ಟಿದೆ. ತಮ್ಮ ನಿರರ್ಗಳ ಮಾತುಗಳು ತಮ್ಮ ಅಧ್ಯಯನದ ಆಳ, ಹರವು ಮತ್ತು ವಿಸ್ತಾರ ಹೇಳುತ್ತೆ. ಯಾವತ್ತೂ ಅಧ್ಯಯನದ ಹಿನ್ನೆಲೆಯಿಂದ ಬಂದ ಅವರ ಮಾರ್ಗದರ್ಶನ ಪರ ಮಾತುಗಳು ಎಲ್ಲರಿಗೂ ಅನ್ವಯಿಸುವಂತವುಗಳಾಗಿದೆ.
ನಮ್ಮ ಮಳ್ಳಿ ವಕೀಲರುಗಳು ಈ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮೂರು ವರ್ಷಗಳ ಮೊದಲೇ ಬರಬೇಕಾಗಿತ್ತು. ಸ್ವಲ್ಪ ಇತ್ತದು, ಮೂರು ವರ್ಷದ ಮೊದಲೇ ಬರಬೇಕಾಗಿತ್ತು. ನಾನು ಹೈಕೋರ್ಟ್ ನ್ಯಾಯಾಧೀಶನಾಗಿ ನಾಲ್ಕು ವರ್ಷ ಆಗ್ತಾ ಬಂತು. ಆದರೆ ತಡ ಮಾಡಿ ಬಂದ್ರಿ. ನಿಮ್ಮಲ್ಲಿಂದ ಬೇಡಿಕೆ ಬರದ ಹೊರತು ನಾವೇನು ಮಾಡಲಿಕ್ಕಾಗಲ್ಲ. ತಡವಾದರೂ ಪರವಾಗಿಲ್ಲ, ಬಂದಿದೆ. ಹೀಗಾಗಿ ಇವತ್ತಿನ ಈ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯದ ಸಂಚಾರಿ ನ್ಯಾಯಾಲಯ ಸ್ಥಾಪನೆ ಆಗಲಿಕ್ಕೆ ಮೂಲಭೂತ ಕಾರಣಕರ್ತರು ಮತ್ತು ಆದೇಶ ಮಾಡ್ತಕ್ಕಂಥ ನನ್ನ ಸಹೋದರ ನ್ಯಾಯಮೂರ್ತಿ ಸಚಿನ್ ಶಂಕರ ಮಗ್ದುಮ್ ಅವರಿಗೆ ನನ್ನ ನನ್ನ ವೈಯಕ್ತಿಕ ಪರವಾಗಿ ಮತ್ತು ಇಳಕಲ್ ಮತ್ತು ಹುನಗುಂದ ವಕೀಲರ ಸಂಘದ ಪರವಾಗಿ ಮತ್ತು ಮಹಾಜನತೆ ಪರವಾಗಿ ನನ್ನ ಅನಂತ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆ ಅರ್ಪಿಸ್ತೇನೆ. ಅವರು ವಕೀಲರ ಸಂಘದ ಬೇಡಿಕೆಯನ್ನು ತೆಗೆದುಕೊಂಡು ಹೋಗಿಟ್ಟಾಗ, ಮುಂದೆ ಪ್ರಸ್ತಾಪ ಮಾಡಿದಾಗ ಅವರು ಕೂಡಲೇ ಮಾಡಿಕೊಡ್ತಾರೆ, ಹಂಚಾಟೆ ಅವರೇ ಮಾಡಿಕೊಡ್ತಾರೆ, ಸ್ವಲ್ಪ ತಾಳ್ಮೆ ಇರಲಿ. ಹೀಗಾಗಿ ನಾವು ಸಚಿನ್ ಶಂಕರ ಮಗದುಂ ಸಾಹೇಬರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಹುನಗುಂದದಲ್ಲಿ ಈ ನ್ಯಾಯಾಲಯ ಸ್ಥಾಪನೆ ಆಗಬೇಕಂತೇಳಿ ಶಿಫಾರಸು ಮಾಡಿದ ಎಲ್ಲ ಅಂಕಿ ಸಂಖ್ಯೆಗಳನ್ನು ನಮಗೆಲ್ಲ ಒದಗಿಸಿಕೊಟ್ಟು ಮತ್ತು ಅದಕ್ಕೆ ಧನಾತ್ಮಕವಾಗಿ ಶಿಫಾರಸು ಮಾಡಿದ ನಮ್ಮ ನೆಚ್ಚಿನ ಜಿಲ್ಲಾ ಮತ್ತು ಪ್ರಧಾನ ನ್ಯಾಯಾಧೀಶರು ಸನ್ಮಾನ್ಯ ಶ್ರೀ ನೇರಳೆ ವಿಜಯಕುಮಾರ್ ಸಾಹೇಬರಿಗೂ ನಾವು ಈ ದಿಶೆಯಲ್ಲಿ ಈ ಹೊತ್ತಲ್ಲಿ ನಾವು ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಹೈಕೋರ್ಟಲ್ಲಿ ಈ ಮೂಲಭೂತ ಸೌಕರ್ಯಗಳ ವಿಲೇಖನಾಧಿಕಾರಿಯಾಗಿರ್ತಕ್ಕಂಥ ಶ್ರೀಮತಿ ಚಂದ್ರಕಲಾ ಮೇಡಮ್ರವರಿಗೂ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮತ್ತು ಮೇಲಾಗಿ ಇಲ್ಲಿ ನೀವು ವಕೀಲರುಗಳು ಒಂದು ಒಗ್ಗಟ್ಟಾಗಿ ಒಂದು ಸಣ್ಣ ಪ್ರಮಾಣದ ಒಂದು ಹೋರಾಟ ಮಾಡಿದಿರಿ. ಅದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗೋಕ್ಕೆ ಮೊದಲೇ ಕೂಡಲೇ ಸ್ಪಂದಿಸಿ ನಮ್ಮ ಉಚ್ಚ ನ್ಯಾಯಾಲಯ, ಅದರಲ್ಲೂ ಮಗದುಂ ಸಾಹೇಬರು ಮಾಡಿಕೊಟ್ಟರು. ಅದಕ್ಕೆ ಕಾರಣೀಭೂತರಾಗತಕ್ಕಂಥ ಇಳಕಲ್ ಮತ್ತು ಹುನಗುಂದ ವಕೀಲರ ಸಂಘದ ಎಲ್ಲ ಸದಸ್ಯರುಗಳಿಗೂ ಎಲ್ಲ ಹಿರಿಯ ಕಿರುಕುಳಿಗೂ ನನ್ನ ಅನಂತ ಧನ್ಯವಾದ ಸಮರ್ಪಿಸ್ತೇನೆ. ನ್ಯಾಯಾಲಯ ಸ್ಥಾಪನೆ ಆಗುವುದು ಮತ್ತು ಜನರು ನ್ಯಾಯಾಲಯಕ್ಕೆ ಬರುವುದು ಅಂತಂದರೆ ಅವರು ಜಗಳ ಗಂಟ ಅಂತಲ್ಲ. ಒಂದು ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಅವನು ಕೋರ್ಟ್ ಹೋಗ್ತಾನೆ ಅಂತಂದರೆ ಅವನು ಜಗಳ ಮಾಡ್ಲಿಕ್ಕೆ ಹೋಗ್ತಾನೆ ಅಂತ ಒಂದು ತಪ್ಪು ಕಲ್ಪನೆ. ಅದು ಬಹುಶಃ ಎಲ್ಲ ಇರಲಿಕ್ಕಿಲ್ಲ, ಅದು ಕೆಲವರಲ್ಲಿದೆ. ಅದು ಸ್ವರದ ತಪ್ಪು. ನ್ಯಾಯಾಲಯಕ್ಕೆ ಕಕ್ಷಿದಾರ ಬರ್ತಾ ಇದ್ದಾನೆ ಅಂತಂದರೆ ಅವನು ತನ್ನ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರ ಬರ್ತಾ ಇದ್ದಾನೆ. ತನಗಾಗಿರೋ ಅನ್ಯಾಯವನ್ನು ಸರಿಪಡಿಸಿಕೊಂಡು ನ್ಯಾಯವನ್ನು ಪಡೆದುಕೊಳ್ಳಿಕ್ಕೆ ಬರ್ತಾ ಇದ್ದಾನೆ. ಆ ರೀತಿಯ ಧನಾತ್ಮಕವಾಗಿ ನಾವು ಚಿಂತನೆ ಮಾಡೋಕ್ಕಂಥ ಅವಶ್ಯಕತೆ ಇದೆ. ಹೀಗಾಗಿ ಕೋರ್ಟಿಗೆ ಬರುವಂಥವರನ್ನು, ಕಕ್ಷಿದಾರನ್ನ ಯಾರೂ ಸಹಿತವಾಗಿ ಅಗೌರವದಿಂದ ಕಾಣಬೇಡಿ. ಸಮಸ್ತ ಉಪಸ್ಥಿತಿಯಲ್ಲಿರುವ ಎಲ್ಲ ಹಿರಿಯರಿಗೆ, ಸಹೋದರಿಗೆ, ಮಾತೆಯರಿಗೆ ಈ ಗೋಧೂಳಿ ಶುಭ ಸಮಯದ ನಮಸ್ಕಾರವನ್ನು ಸಲ್ಲಿಸುತ್ತ ಈ ಸಭೆಯ ಘನ ಅಧ್ಯಕ್ಷತೆ ವಹಿಸಿದಂತಹ ಸನ್ಮಾನ್ಯ ಶ್ರೀ ನೇರಳೆ ವಿಜಯಕುಮಾರ್ ಅವರೇ, ಸಮಾರಂಭಗಳಿಗೆ, ಮದುವೆಗಳಿಗೆ, ಇನ್ನಿತರ ಯಾವುದೇ ಶುಭ ಸಮಾರಂಭಗಳಿಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ವೈಯಕ್ತಿಕ ನನಗೆ ಅಷ್ಟು ಹೋಗ್ಲಿಕ್ಕೆ ಆಗಿಲ್ಲ. ಭಾನುವಾರ ರವಿವಾರ ಇದ್ದರೆ ಹೋಗ್ಬೋದು. ನಾನು ತಮಾಷೆ ತಮಾಷೆ ಮಾಡ್ತೇನೆ, ನೀ ಏನು ಮದುವೆ ಮಾಡ್ಕೊತ ರವಿವಾರ ಮಾಡ್ಕೊಳಕ್ಕೆ ಬರ್ತೇನೆ ಅಂತ ಹೇಳ್ತಾನೆ. ಸಾಧ್ಯ ಉಂಟದು? ಅಲ್ಲ. ಹೀಗಾಗಿ ಈ ಒಂದೇನು ನ್ಯಾಯಾಧೀಶ ಮತ್ತು ವಕೀಲರ ಒಂದು ಬದುಕಿದೆ, ಅದು ಸಮಾಜಕ್ಕೆ ಸಮರ್ಪಿತವಾಗಬೇಕದು. ಈ ದಿಶೆಯಲ್ಲಿ ನನ್ನ ಒಂದು ವೈಯಕ್ತಿಕ ಭಾವನೆ. ಇತ್ತೀಚೆಗೆ ನಾನು ಆರ್ ಕೆ ಸೋನಾವಾಲ ಅಂತೇಳಿ ಒಂದು ಪ್ರಿನ್ಸಿಪಲ್ಸ್ ಅಡ್ವೊಕೇಸಿ ಅಂತ ಒಂದು ಬುಕ್ ಇದೆ. ಅದು ಈ ಸದ್ಯ ಬುಕ್ ಸಿಗ್ತಾ ಇಲ್ಲ. ಅದು ಅದು ಹೇಳ್ತಾ ಇದ್ದಾರೆ, a competent judge and efficient advocate are pillars of judiciary and strength of democracy. ಅಂದರೆ ಒಬ್ಬ ಸಮರ್ಥ ನ್ಯಾಯಾಧೀಶ ಮತ್ತು ನಿಪುಣ ವಕೀಲ ಇವರಿಬ್ಬರಿದ್ದರೆ ನ್ಯಾಯಾಂಗದ ಭದ್ರ ಬುನಾದಿ ಮತ್ತು ಪ್ರಜಾಪ್ರಭುತ್ವದ ರಕ್ಷಕ. ಹೀಗಾಗಿ ಪ್ರತಿಯೊಬ್ಬ ನ್ಯಾಯಾಧೀಶ ನಾನು ಕಾಂಪಿಟೆಂಟ್ ಜಡ್ಜ್ ಆಗಬೇಕು, ನಾವು ಸಮರ್ಥ ನ್ಯಾಯಾಧೀಶ ಆಗಬೇಕು ಅಂತ ಇರಬೇಕು. ಪ್ರತಿಯೊಬ್ಬ ವಕೀಲ ಸಹಿತವಾಗಿ ನೈಪುಣ್ಯತೆಯನ್ನು ಗಳಿಸಬೇಕಾಗತ್ತೆ. ಎಕ್ಸಲೆನ್ಸಿ, ಎಫಿಷಿಯನ್ಸಿ. ನಾನು ಎಫಿಷಿಯಂಟ್ ಅಡ್ವೊಕೇಟ್ ಆಗಬೇಕು, ನನ್ನ ವೃತ್ತಿ ನೈಪುಣ್ಯತೆಯನ್ನು ನಾನು ಸಾಧಿಸಬೇಕು ಅಂದಮೇಲೆ ವಕೀಲರು ಶ್ರಮ ಹಾಕಬೇಕಾಗತ್ತೆ. ಬಾದಾಮಿಕರವರೇ, ಸನ್ಮಾನ್ಯ ಶ್ರೀ ಎಸ್ ಎಸ್ ಮಿಟ್ಟಲ್ ಕೊಡ್ರವರೇ, ಸನ್ಮಾನ್ಯ ಶ್ರೀ ಮೂಲಿಮನಿ ಸಾಹೇಬರೇ, ಸಮಾರಂಭಗಳಿಗೆ, ಮದುವೆಗಳಿಗೆ, ಇನ್ನಿತರ ಯಾವುದೇ ಶುಭ ಸಮಾರಂಭಗಳಿಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ವೈಯಕ್ತಿಕ ನನಗೆ ಅಷ್ಟು ಹೋಗ್ಲಿಕ್ಕೆ ಆಗಿಲ್ಲ. ಭಾನುವಾರ ರವಿವಾರ ಇದ್ದರೆ ಹೋಗ್ಬೋದು. ನಾನು ತಮಾಷೆ ತಮಾಷೆ ಮಾಡ್ತೇನೆ, ನೀ ಏನು ಮದುವೆ ಮಾಡ್ಕೊತ ರವಿವಾರ ಮಾಡ್ಕೊಳಕ್ಕೆ ಬರ್ತೇನೆ ಅಂತ ಹೇಳ್ತಾನೆ. ಸಾಧ್ಯ ಉಂಟದು? ಅಲ್ಲ. ಹೀಗಾಗಿ ಈ ಒಂದೇನು ನ್ಯಾಯಾಧೀಶ ಮತ್ತು ವಕೀಲರ ಒಂದು ಬದುಕಿದೆ, ಅದು ಸಮಾಜಕ್ಕೆ ಸಮರ್ಪಿತವಾಗಬೇಕದು. ಈ ದಿಶೆಯಲ್ಲಿ ನನ್ನ ಒಂದು ವೈಯಕ್ತಿಕ ಭಾವನೆ. ಇತ್ತೀಚೆಗೆ ನಾನು ಆರ್ ಕೆ ಸೋನಾವಾಲ ಅಂತೇಳಿ ಒಂದು ಪ್ರಿನ್ಸಿಪಲ್ಸ್ ಅಡ್ವೊಕೇಸಿ ಅಂತ ಒಂದು ಬುಕ್ ಇದೆ. ಅದು ಈ ಸದ್ಯ ಬುಕ್ ಸಿಗ್ತಾ ಇಲ್ಲ. ಅದು ಅದು ಹೇಳ್ತಾ ಇದ್ದಾರೆ, a competent judge and efficient advocate are pillars of judiciary and strength of democracy. ಅಂದರೆ ಒಬ್ಬ ಸಮರ್ಥ ನ್ಯಾಯಾಧೀಶ ಮತ್ತು ನಿಪುಣ ವಕೀಲ ಇವರಿಬ್ಬರಿದ್ದರೆ ನ್ಯಾಯಾಂಗದ ಭದ್ರ ಬುನಾದಿ ಮತ್ತು ಪ್ರಜಾಪ್ರಭುತ್ವದ ರಕ್ಷಕ. ಹೀಗಾಗಿ ಪ್ರತಿಯೊಬ್ಬ ನ್ಯಾಯಾಧೀಶ ನಾನು ಕಾಂಪಿಟೆಂಟ್ ಜಡ್ಜ್ ಆಗಬೇಕು, ಸಮರ್ಥ ನ್ಯಾಯಾಧೀಶ ಆಗಬೇಕು ಅಂತ ಇರಬೇಕು. ಪ್ರತಿಯೊಬ್ಬ ವಕೀಲರು ಸಹಿತವಾಗಿ ನೈಪುಣ್ಯತೆಯನ್ನು ಗಳಿಸಬೇಕಾಗತ್ತೆ. ಎಕ್ಸಲೆನ್ಸಿ, ಎಫಿಷಿಯನ್ಸಿ. ನಾನು ಎಫಿಷಿಯಂಟ್ ಅಡ್ವೊಕೇಟ್ ಆಗಬೇಕು, ನನ್ನ ವೃತ್ತಿ ನೈಪುಣ್ಯತೆಯನ್ನು ನಾನು ಸಾಧಿಸಬೇಕು ಅಂದಮೇಲೆ ವಕೀಲರು ಶ್ರಮ ಹಾಕಬೇಕಾಗತ್ತೆ.